ಪೊಲೀಸ್ನವ್ರಿಗೆ ಈ ಸ್ಕಿಲ್ಗಳೇ ಇಲ್ಲ ಅಂತ ಹೇಳುವಂಥದ್ದನ್ನ ಪದೇ ಪದೇ ಇವರು ಸಾಬೀತು ಮಾಡ್ತಾರೆ. Whether it is S I T or C B I or N I A. ಸಾಕ್ಷಿಗಳಿಗೆ ಈ ರೀತಿಯಾದಂಥ ಟ್ರೀಟ್ಮೆಂಟ್ ಆದ್ರೆ ಯಾರು ಬರ್ತಾರೆ? Whose cost? ಒಂದು ಮಾನವೀಯತೆಗಿಂತ ದೊಡ್ಡ ಕಾನೂನು ಯಾವುದಿದೆ ಹೇಳಿ? ಕೆಟ್ಟದಾಗಿ ಬೈಯುವಂಥದ್ದು, ಏಕವಚನದಲ್ಲಿ ಮಾತನಾಡುವಂಥದ್ದು, ನಿಂಗೆ ಕಣಮ್ಮ ನಾವು ಮಾತಾಡೋದು, ನಿನ್ಗೇನು ಅಂತ ಮರ್ಯಾದೆ ಕೊಡೋದು. ಏನೋ ನಾನು ಆರೋಪಿನ ಸರ್, ನಾನು ಸಾಕ್ಷಿ ಹೇಳಕ್ಕಲ್ವ ಬಂದಿರೋದು, ಏನೋ ಹೇಳಿದ್ರೆ ಇನ್ನೇನೋ ಡಿಕ್ಟೇಟ್ ಮಾಡೋದು, ಹಂಗಲ್ಲ ಸರ್ ನಾನು ಹೇಳಿದ್ದು ಅಂದ್ರೆ, ನೀನು ಹೇಳ್ತಾ ಇರಮ್ಮ, ನನ್ಗೆ ಗೊತ್ತು ನಾನು ಏನೋ ಮಾತಾಡ್ಲಿಕ್ಕೆ ಬರ್ಸ್ಲಿಕ್ಕೆ ಅಂತ ಅನ್ನೋದು. ಅನ್ನ ಅಂತ ಹೇಳುವಂಥದ್ದಕ್ಕೆ ಒಂಚೂರು ಏನೋ ಸಾಂಬಾರು ಅಂತ ಉಯ್ಕೊಂಬಂದ್ಬಿಟ್ಟು ಅದು ಕೊಡೋ ರೀತಿ ಇದೆಯಲ್ಲ Dinesh, ಅದು ಕೋ ಯಾರು ಸಜ್ಜನರು ಯಾರು ತಗತ್ತಾರೆ ಹೇಳಿ?
Yes sir, yes sir, ನನಗೆ ಅರ್ಥ ಆಗುತ್ತೆ.
ಹಸ್ಕೊಂಡು ಸಾಯ್ತಾರೆ ಬೇಕಾದ್ರೆ. ಹೇಳಿದ್ರಂತೆ ಸತ್ತೋದವ್ರಿಗೆ ಬಿಡಿ, ಬದುಕದವ್ರಿಗೆ ನ್ಯಾಯ ಕೊಡ್ಸಕ್ಕೋದು ಹೋರಾಟ ಮಾಡುವಂತ ಸ್ಥಿತಿ ಬಂತಲ್ಲ ಅಂತ ನನಗೆ ಬಹಳ ಬೇಸರ ಆಯ್ತು.
ಒಬ್ಬ ಡಿ ವೈ ಎಸ್ ಪಿ ದರ್ಜೆ ಅಧಿಕಾರಿ ಮತ್ತೊಬ್ಬ ಇನ್ಸ್ಪೆಕ್ಟರ್ ಹೇಳ್ತಾರೆ, ಮನೆ ಮಠ ಎಲ್ಲ ಕಳ್ಕೊಂಡು ಹಾಳಾಗಿ ಹೋಗ್ತೀರಾ ನೀವು, ನಿಮ್ಗೆ ಯಾಕ್ರಿ ಬೇಕಿತ್ತು ಇದು ಅಂತ ಅವ್ರನ್ನ ಗದರುತ್ತಾರೆ. ಹೌದು
ಲೇಡಿ ಆಫೀಸರ್ನೇ ಇವರು ನಿಯೋಜಿಸ್ಬೇಕು ಲೇಡೀಸ್ ಜೊತೆಲಿ ಮಾತಾಡ್ಲಿಕ್ಕೆ. ಬೈಗಳಕ್ಕೆ ಜಾಗ ಜಾಗ ಕೊಡ್ತಾರೆ. ಇದು ಹೆಂಗೆ ಅಂತಂದ್ರೆ, ಮನೆಯಲ್ಲಿ ಹೆಂಡತಿ ಏನೋ ಬೈದ್ಲು ಅಂತಂದ್ರೆ ಗಂಡ ಹಾಕೊಂಡು ತೆಚ್ಚತಾನಲ್ಲ, ಅಂದ್ರೆ ಅವನಿಗೆ ಮಾತಿಗೆ ಮಾತು ಕೊಡೋ ಶಕ್ತಿ ಇರೋದಿಲ್ಲ, ಅಂದ್ರೆ ಲಾಜಿಕಲ್ ಆಗಿ ಗೆಲ್ಲಕ್ಕೂ ಬರೋದಿಲ್ಲ.
ಹೌದು ಸರ್, ಹೌದು.
ಅಲ್ಲಿ ಮೊಹಂತಿ ನಿಂತ್ಕೋಬೇಕು, ಸೈಮನ್ ಅವ್ರು ನಿಂತ್ಕೋಬೇಕು. ಅವ್ರು ನಿಂತ್ರೆ ಕೆಲಸ ಮಾಡ್ತಾರೆ ಸರಿಯಾಗಿ, ಸರಿಯಾಗಿ ನಡ್ಕೊಳ್ತಾರೆ. ಮೊಹಂತಿ ಅವರು ಅದನ್ನ ಸೀರಿಯಸ್ ಆಗಿ ನೋಟ್ ಮಾಡ್ಕೋಬೇಕು. ತಮ್ಮ ಟೀಮಲ್ಲಿರುವಂತ ಈ ದರಿದ್ರಗಳನ್ನ ಮೊದಲು ತೆಗೆದು ಹೊರಗಡೆ ಹಾಕ್ಬೇಕು.
ಸರ್ ನಮಸ್ಕಾರ.
ನಮಸ್ಕಾರ ದಿನೇಶ್, ತುಂಬಾ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ?
ಸರ್ ಹೇಗಿದ್ದೀರಾ ಸರ್? ಹಾಂ, ಚೆನ್ನಾಗಿದ್ದೀನಿ ಸರ್.
ನಿಮ್ಮ ಕಾರ್ಯಕ್ರಮ ನೋಡ್ತಾ ಇರ್ತೀನಿ, ಡಿಟಾಕ್ಸು, ಬಹಳ ಸಂತೋಷ ಆಗುತ್ತೆ.
ಸರ್ ಹಾಂ ಸರ್,
ಎಲ್ಲ ಮಾಧ್ಯಮಗಳು ಸಿಕ್ಕಾಪಟ್ಟೆ ಕರಪ್ಟ್ ಆಗ್ತಿದ್ದಂಥ ಸಂದರ್ಭದಲ್ಲಿ, ಎಲ್ಲ ಅಲ್ಲ ಕೆಲವು, ಮಧ್ಯದಲ್ಲಿ ನಿಮ್ಮಂಥವ್ರು ಒಂದು ಆಶಾಕಿರಣ ನಮಗೆ.
thank you thank you so much sir.
ಒಳ್ಳೇದಾಗ್ಲಿ, ಇದೇ ಥರ ಕಂಟಿನ್ಯೂ ಮಾಡಿ.
ಹಾಂ ಸರ್, ಹಾಂ ಸರ್, ಹಾಂ ಸರ್. ಸರ್, ಇವತ್ತು ಒಂದು ವಿಷಯನ ಕೇಳಿ ಸ್ವಲ್ಪ ಆಘಾತನೇ ಆಯಿತು ನನಗೆ.
ಹ್ಞೂ
ನಿಮ್ಮ ಸಂಸ್ಥೆ ಮೂಲಕ ಬಂದಂತ ಸಾಕ್ಷಿದಾರ ಇದ್ದ ಮಹಿಳೆ, ಅರವತ್ನಾಲ್ಕು ವರ್ಷದ ಮಹಿಳೆ, ಆಕೆ ತನ್ನ ಸ್ಟೇಟ್ಮೆಂಟ್ ಅನ್ನ ರೆಕಾರ್ಡ್ ಮಾಡಕ್ಕೆ ಹೋದಂತ ಸಂದರ್ಭದಲ್ಲಿ ಅಲ್ಲಿ ಕೆಟ್ಟದಾಗಿ ನಡೆಸ್ಕೊಂಡ್ರು, ಸರಿಯಾಗಿ ನಡೆಸ್ಕೊಳ್ಳಿಲ್ಲ ಅನ್ನೋಂಥ ಮಾತು ಕೇಳ್ಪಟ್ಟೆ.
ಹ್ಞೂ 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 ಹೌದು,
ಅದ್ರ ಬಗ್ಗೆ ಸಂಪೂರ್ಣ ವಿವರ ಹೇಳ್ಬೋದು ಸರ್?
ಹೇಳ್ಬೋದು, ಖಂಡಿತವಾಗ್ಲೂ ಹೇಳ್ಬೇಕಿದು. ಯಾಕೆ ಅಂತಂದ್ರೆ ಒಂದು ಒಂದು ಬದಲಾವಣೆ ಆಗಬೇಕು. ಈ ವಿಕ್ಟಿಮ್ ಮತ್ತೆ ವಿಟ್ನೆಸ್ ಪ್ರೊಟೆಕ್ಷನ್ ಪ್ರೋಟೋಕಾಲ್ ಏನಿದೆ ದಿನೇಶ್, ಅದು ನಿಜವಾದ ಅರ್ಥದಲ್ಲಿ ಅನುಷ್ಠಾನಕ್ಕೆ ಬರಬೇಕು.
ಹಾಂ ಸರ್,
ಬಂದಾಗ್ಲಷ್ಟೇನೆ ನ್ಯಾಯ ಸಿಗ್ಲಿಕ್ಕೆ ಚಾನ್ಸಸ್ ಜಾಸ್ತಿ. ಯಾಕೆಂದ್ರೆ ಪ್ರಾಸಿಕ್ಯೂಷನ್ ಗೆಲ್ಲಲಿಕ್ಕೆ ಸಾಧ್ಯ. ಯಾಕೆ ಅಂತಂದ್ರೆ ಈಗ ನಿಮ್ಗೆ ಗೊತ್ತಿದ್ದ ಹಾಗೆ ನ್ಯಾಷನಲ್ ಕ್ರೈಮ್ ರೆಕಾರ್ಡ್ ಬ್ಯೂರೋ ಪ್ರಕಾರ only sixteen percent of the cases, genuine cases, get justice in India. ಅಂದ್ರೆ ಎಪ್ಪತ್ನಾಲ್ಕು ನಿಜವಾದ ಕೇಸ್ಗಳು ಖುಲಾಸೆಯಾಗಿ ಹೋಗ್ತಿದ್ದಾವೆ. ಸಾಕ್ಷಿಗಳಿಗೆ ರಕ್ಷಣೆ ಇಲ್ಲದೆ, ಸಂತ್ರಸ್ತರಿಗೆ ರಕ್ಷಣೆ ಇಲ್ಲದೆ ಆಗುವಂತಹ ಎಡವಟ್ಟುಗಳಿವು. ಎಡವಟ್ಟಲ್ಲ, ತುಂಬಾ ದೊಡ್ಡ ಒಂದು ರೀತಿಯಾದಂತಹ ಅಪರಾಧಗಳು. ಯಾರು ನಿಜವಾಗ್ಲೂ ಇದನ್ನು ಎತ್ತಿ ಹಿಡಿಬೇಕಾದ ಜನಗಳು ಯಾರ್ಯಾರು ಇದ್ದಾರೆ, ಸ್ಟೇಕ್ ಹೋಲ್ಡರ್ಸ್ ಅಂತ ನಾವು ಕರಿತೀವಲ್ಲ ಜೂರಿ ಇದನ್ನಲ್ಲಿ, ಜಸ್ಟಿಸ್ ಸಿಸ್ಟಮ್ ಅಲ್ಲಿ, ಅವರುಗಳು ಮಾಡೋ ದ್ರೋಹದಿಂದಾಗಿ ಪ್ರಾಸಿಕ್ಯೂಷನ್ ಹಾಳಾಗೋಗ್ತದೆ. ಇಲ್ಲಿ ನೋಡಿ, ಈ ಹೆಣ್ಮಗಳು ಅವರು ನಮ್ಮ ತಾಯಿಯ ವಯಸ್ಸಿನವರು, ಅರವತ್ನಾಲ್ಕು, ನಮ್ಮ ತಾಯಿ ವಯಸ್ಸಿಗಿಂತ ಚಿಕ್ಕವರು ಇರ್ಬೋದು, ಬಟ್ ಅವರು ವಯೋವೃದ್ಧರಿದ್ದಾರೆ, ಸೀನಿಯರ್ ಸಿಟಿಸನ್ ಇದ್ದಾರೆ. ತಾವಾಗಿಯೇ ಇಷ್ಟಪಟ್ಟು ಬಂದಿರುವಂಥದ್ದು. ಅಂದ್ರೆ ಎಲ್ಲವನ್ನೂ ಬದಿಗಿಟ್ಟು, ಅವರ ರಕ್ಷಣೆ, ಅವು ಜನ, ಅವು ಇವು ಎಲ್ಲ ಬದಿಗಿಟ್ಟು ಒಂದು ದೇವ್ರ ಮೇಲೆ ಭಾರ ಹಾಕಿ ಇದನ್ನ ಹೇಳಲೇಬೇಕು, ನಾನು ಕಂಡಂಥದ್ದು ಹೇಳಿ ಬರಬೇಕು ಅಂತ ಬಂದಿರುವಂಥದ್ದು. ವರ್ಷ ಎರಡು ವರ್ಷದ ಹಿಂದೆ ಬಂದಿದ್ದಂಥವ್ರು ಯಾರ್ಯಾರು ಈಗ ಚಿನ್ನಯ್ಯ ಆಗ್ಬೋದು, ಮತ್ತೊಬ್ಬರು ಮರೊಬ್ಬರು, ಅವರೆಲ್ಲ ಬರಕ್ಕಿಂತ ಮೊದಲು ಈ ಮಹಿಳೆ ಬಂದಿದ್ರು. ಆವಾಗ ಯಾವುದೇ ರೀತಿಯಾದಂತಹ ಕಾನೂನಿನ ಪ್ರಕ್ರಿಯೆಗಳು ನಡೆಯದೇ ಇದ್ದ ಕಾರಣ ಅವ್ರನ್ನ ನಾವು ವಾಪಸ್ ಕಳಿಸಿದ್ದಿದೆ. ಮತ್ತೆ ನಮಗೆ ನಮ್ಮದೇ ಆದಂತಹ ಕೆಲವೊಂದು ಏನು ಸಂದೇಹಗಳು ಕೂಡ ಇದ್ದೇ ಇರ್ತಾವಲ್ಲ, ಹಾಗಾಗಿ ನಾವು ಅದನ್ನ ನಾವು ಟೆಸ್ಟ್ ಮಾಡದೆ ನಾವು ಆ ಥರದ ಒಂದು ಜವಾಬ್ದಾರಿನ ತಗೊಳ್ಳಿಕ್ಕೆ ಬರೋದೇ ಇಲ್ಲ.
ಹೌದು.
ಹಾಗಾಗಿ ಎರಡು ವರ್ಷ ಬಹಳಷ್ಟು ನಾವು ಕೆಲವೊಂದು ರೀತಿಯಲ್ಲಿ ಅವರನ್ನ ಏನು ಪರೀಕ್ಷೆಯಲ್ಲಿ ಒಳ ಒಳಪಡಿಸಿದ್ದೀವಿ. ಆದರೆ ಅದಕ್ಕೊಂದು ಸಿಸ್ಟಮ್ ಇದೆ, ಒಂದು ಕೌನ್ಸಿಲಿಂಗ್ ಸ್ಕಿಲ್ಸ್ ಇರಬೇಕು. ಅವ್ರಿಗೆ ಯಾವುದೇ ರೀತಿಯಾದಂತಹ ಅವ್ರ ಘನತೆಗೆ ಚ್ಯುತಿ ಬಾರದ ಹಾಗೆ, ಅವ್ರಿಗೆ ನೋವಾಗದ ಹಾಗೆ ನೀವು ಎಷ್ಟೋ ವಿಚಾರಗಳನ್ನು ಹೊರಗಡೆ ತೆಗಿಬೋದು. That is a skill. It's a counselling counselling ಅಂತಂದ್ರೆ ಎಲ್ಲರೂ ಮಾಡುವಂಥದ್ದಲ್ಲ.
ಹೌದು ಸರ್.
ಹಾಗಾಗಿ ಇಲ್ಲಿ ಪೊಲೀಸ್ನವ್ರಿಗೆ ಈ ಸ್ಕಿಲ್ಗಳೇ ಇಲ್ಲ ಅಂತ ಹೇಳುವಂಥದ್ದನ್ನ ಪದೇ ಪದೇ ಇವರು ಸಾಬೀತು ಮಾಡ್ತಾರೆ. Whether it is S I T or C B I or N I A, ಅಲ್ಲಿ ಎಲ್ಲ ಇರುವಂಥವ್ರಿಗೆ ಈ ಅಡ್ವಾನ್ಸ್ಡ್ ಟೆಕ್ನಿಕ್ಸ್ ಕೊಡದೇ ಇದ್ರೆ ಇದೇ ಥರ ಆಗುವಂಥದ್ದು. There will be no healthy reception, ಒಳ್ಳೆ ರಿಸೆಪ್ಷನ್ ಇರಲ್ಲ. ಯಾರಿಗೆ?
ನೋಡಿ ಎಷ್ಟೊಂದು ವ್ಯತ್ಯಾಸಗಳಿದ್ದಾವೆ. ಯಾರು ಮರ್ಡರ್ ಮಾಡಿ, ಅತ್ಯಾಚಾರ ಮಾಡಿ, ದರೋಡೆ ಮಾಡಿ, ಇನ್ನೇನೋ ಅಂಡರ್ ವರ್ಲ್ಡ್ ಅಲ್ಲಿ ಸಿಕ್ಕಾಕೊಂಡವ್ರಿಗೆಲ್ಲ ಒಳ್ಳೆ ರಿಸೆಪ್ಷನ್ಗಳು ಸಿಗೋದನ್ನ ನೋಡ್ತಾ ಇರ್ತೀವಿ ನಾವು ಎಲ್ಲ.
ಹೌದು.
ಹಾ, ಆದ್ರೆ ಇವ್ರು ಹೋಗಿದ್ದಿದ್ದು ಸಾಕ್ಷಿ ಹೇಳಲಿಕ್ಕೆ, ಅಂದ್ರೆ ಎಸ್ ಐ ಟಿಗೆ ಸಹಾಯ ಮಾಡ್ಲಿಕ್ಕೆ, ಸಹಾಯ ಹಸ್ತ ಮಾಡ್ಲಿಕ್ಕೆ ಕೊಡ್ಲಿಕ್ಕೆ ಹೋದಂತವ್ರು ಯಾವಾಗ ಹೊರಡ್ತಾರೆ ಇವರು? ಇವರೇನು ಬೆಳ್ತಂಗಡಿ ನಿವಾಸಿನ? ಇವರು ಇಲ್ಲೆಲ್ಲೋ ಮಂಡ್ಯ ಜಿಲ್ಲೆಗೆ ಸೇರಿದಂಥವ್ರು.
ಮಂಡ್ಯದಲ್ಲಿ. ಹ್ಞೂ ಸರ್.
ಪಾಪ ಒಂದ್ ರೀತಿ ದೇವ್ರ ಸ್ಥಳಕ್ಕೆ ಹೊರಟಾಗೆ ಅವರು ತೀರ್ಥಯಾತ್ರೆಗೆ ಹೊರಟಾಗಿ ರಾತ್ರಿ ಹೊರಡ್ತಾರೆ ಇಲ್ಲಿಂದ, ಬೆಳಗಿನ ಜಾವ ಇಳಿತಾರೆ. ಯೋಚನೆ ಮಾಡಿ ಒಂದ್ಸಲ ನಾವು ಅವರ ಶೂ ಅಲ್ಲಿ ನಾವು ಕಾಲಿಟ್ಟು ನೋಡ್ಬೇಕಲ್ಲ.
ಹೌದು.
ಇಲ್ಲೆಲ್ಲ ಜರ್ನಿ ಮಾಡಿ ಹೋಗ್ತಾರೆ. ಬೆಳಗೊತ್ತಿನಲ್ಲಿ ಅಲ್ಲಿ ಆ ಮಹಿಳೆ ಹೆಂಗೆ ಅವ್ರದ್ದೇನು ಬೆಳಗಿನ ಕರ್ಮಗಳನ್ನೆಲ್ಲ ಹೇಗ್ ಮಾಡಿದ್ರು ಏನು ನಾವು ಕೇಳಲ್ಲ. ಒಟ್ರಸೆ ಅವ್ರು ಕರೆದಾಗ ಹೋಗ್ಬೇಕು. ಒಂದ್ಸಲ ಏನಾಯ್ತು ಗೊತ್ತಾ, ಇದು ನಿಮ್ಗೆ ಟೈಮ್ ಇದೆಯಾ?
ಹೇಳಿ ಸರ್, ಹೇಳಿ ಸರ್, ಹೇಳಿ ಸರ್, ಹೇಳಿ ಸರ್.
ಏನ ಈಗ ಮೊನ್ನೆ ಅವ್ರಿಗೆ ಈಗ ಒಂದ್ ನಾಲ್ಕೈದು ದಿವಸದ ಹಿಂದೆನೆ, ಐದಾರು ದಿವಸದ ಹಿಂದೆನೆ ಅವ್ರು ಹೋಗ್ಬೇಕಾಗಿತ್ತು.
ಹ್ಮ್
ಆ ದಿವಸ ಹೋಗಕ್ ಪಾಪ ಅವರು ರೆಡಿಯಾಗಿ ಅವ್ರು ಮೈಸೂರಿಗೆ ಬಂದು ಇಳಿದಿದ್ದಾರೆ. ಇಳಿದ್ ಇಳಿದ ತಕ್ಷಣ ಅಲ್ಲಿಂದ ಫೋನ್ ಬರುತ್ತೆ, ಇವತ್ತು ಆಗೋದಿಲ್ಲ ಅಮ್ಮ, ನೀವು ಬರೋದ್ ಬೇಡ, ನಾವು ಮಹಾಜರಲ್ಲಿ ಬ್ಯುಸಿ ಇದ್ದೀವಿ.
ಹ್ಮ್ ಹ್ಮ್
ಆಗ ಏನ್ ಮಾಡ್ಬೇಕು ಇವರು? ಪಾಪ ಇವರ ಪೇಷನ್ಸ್ ಎಷ್ಟಿರುತ್ತೆ, ಇವ್ರು ವಾಪಸ್ ಹೋಗ್ತಾರೆ ಮನೆಗೆ, ಮತ್ತೆ ವಾಪಸ್ ಹೋಗ್ತಾರೆ.
ಹ್ಮ್ ಹ್ಮ್
ಅಂದ್ರೆ ಸಾಕ್ಷಿಗಳಿಗೆ ಈ ರೀತಿಯಾದಂತ ಟ್ರೀಟ್ಮೆಂಟ್ ಆದ್ರೆ ಯಾರು ಬರ್ತಾರೆ? ಹೂಸ್ ಕಾಸ್ಟ್ ಇವ್ರು ಬರ್ತಾ ಇರೋದು? ಆದ್ರೂ ನಾನು ಹೇಳ್ತಾ ಇದ್ದೀನಲ್ಲ, ಇವ್ರಿಗೆ ಏನು ನೀವೇನು ಟ್ರಾವೆಲಿಂಗ್ ಆದ್ರೂ ಕೊಡ್ತಾ ಇದ್ದೀರಾ? ಅವ್ರು ಊಟ ಮಾಡಿದ್ರಮ್ಮ ಅಂತ ಕೇಳ್ತೀರಾ? ತಿಂಡಿ ಮಾಡಿದ್ರ? ಎಲ್ಲಿ ಉಳ್ಕೊಳಕ್ ವ್ಯವಸ್ಥೆ ಇದೆಯಾ? ಏನ್ ಕತೆ? ರಾತ್ರಿ ಹೆಂಗ್ ಬಂದ್ರಿ? ಏನು ಕೇಳಂಗಿಲ್ಲ ಇವರು.
ಹ್ಮ್
ಇದು ವೆರಿ ಕ್ರೂಡ್ ಸಿಸ್ಟಮ್ ಆಗ್ಬಿಟ್ಟಿದೆ. ಒಂದು ಮಾನವೀಯತೆಕ್ಕಿಂತ ದೊಡ್ಡ ಕಾನೂನು ಯಾವುದಿದೆ ಹೇಳಿ?
ಯಾವ್ದು ಇರಕ್ ಸಾಧ್ಯನೇ ಇಲ್ಲ,
ಮಾನವೀಯತೆಯನ್ನ ಎತ್ತಿ ಹಿಡಿಲಿಕ್ಕೆ ಎಲ್ಲಾ ಕಾನೂನುಗಳು ಕೂಡ ಸೃಷ್ಟಿಯಾಗಿರುವಂತ.
ಇರೋದೇ ಅದಕ್ಕೋಸ್ಕರ. ಹೌದು.
That's the utmost highest form of law, mother law ಅಂತ ಹೇಳ್ತೀವಿ ಹ್ಯುಮ್ಯಾನಿಟಿನ. ಸೊ ಇದನ್ನೇ ಇಲ್ಲ ಅಂತಂದ್ರೆ ಅವ್ರು ಹೆಂಗೆ ರೆಸ್ಪಾಂಡ್ ಮಾಡ್ತಾರೆ ಹೇಳಿ?
ಹ್ಮ್
ಈಗ ಅದಾದ್ಮೇಲೆ ಎರಡು ದಿವಸ ಆಯ್ತು. ಎರಡು ದಿವಸನು ಎರಡು ಡೇಟ್ ಕೊಟ್ರು, ಎರಡು ದಿವಸನೂ ಕೂಡ ಇಲ್ಲಮ್ಮ ಆಗಲ್ಲ, we understand, ನಮ್ಗೆ ಅದ್ರ ಅರ್ಥ ಆಗುತ್ತೆ. ಆ ಅಮ್ಮನೂ ಕೂಡ ಅರ್ಥ ಮಾಡ್ಕೊಂಡ್ರು, ಆಗ್ಲಿ ಸರ್ ಬರ್ತೀನಿ. ಕೊನೆಗೆ ಅವ್ರಿಗೆ ಇದ್ದಕ್ಕಿದ್ದಂಗೆನೆ ನೀವು ಬರಲೇಬೇಕು ಅಂತಂದ್ರು. ಇವ್ರು ಹೊರಟು ನಿಂತರು. ಇವರು ಅದನ್ನ ಒಂದ್ ರೀತಿ ಆ ದೇವರ ಕಾರ್ಯ ತರದಲ್ಲಿ ತಗೊಂಡಿದ್ದಾರೆ ತಲೆಗೆ.
ಹ್ಮ್ ಸರ್.
ನಿಜಾರ್ಥದಲ್ಲಿ ನಾನು ಮುಗಿಸ್ಬಿಡ್ಬೇಕು ಇದನ್ನ, ನನ್ಗೆ ಏನಾದರೂ ಹೆಚ್ಚು ಕಡಿಮೆ ಆಗೋಕ್ಕಿಂತ ಮುಂಚೆ ನಾನೆಲ್ಲ ಹೇಳ್ಬಿಡ್ಬೇಕು, ಅದೊಂದು ಪ್ರಕ್ರಿಯೆ ಮುಗ್ದೋಗ್ಲಿ ಅಂತ ಹೇಳಿ ಅವ್ರು ಹೊರಟು ನಿಲ್ತಾರೆ.
ಹ್ಮ್
ಹೋದ್ರೆ ಅಲ್ಲಿ ಅವರೇ ಹೇಳೋ ರೀತಿಯಲ್ಲಿ ಏನು ಒಂದು ರೀತಿ ಗುಹೆ ಸೇರಿದಂಗೆ ಆಗ್ಬಿಡ್ತು ಸರ್ ನನಗೆ. ಏಳು ತಾಸು ನನ್ನನ್ನ ಎನ್ಕ್ವೈರಿ ಮಾಡಿದ್ರು. ಏಳು ತಾಸು ಮಾಡಲಿ, ಎಪ್ಪತ್ತು ತಾಸೇ ಮಾಡಲಿ, ತೊಂದರೆ ಇಲ್ಲ, ಅವ್ರಿಗೆ ಅದು ಅರ್ಥ ಆಗೋ ಥರದಲ್ಲಿ ಮಾಡ್ಕೊಳ್ಳಿ. ಆದರೆ ನನಗೆ ಸುಖ ಸುಮ್ಮನೆ ಹಿಂಸೆ ಕೊಡೋದು, ಕೆಟ್ಟದಾಗಿ ಬೈಯುವಂಥದ್ದು, ಏಕವಚನದಲ್ಲಿ ಮಾತನಾಡುವಂಥದ್ದು, ನಿಂಗೆ ಕಣಮ್ಮ ನಾವು ಮಾತಾಡೋದು, ನೀನ್ಗೇನು ಅಂತ ಮರ್ಯಾದೆ ಕೊಡೋದು, ಈ ರೀತಿ ಮಾತಾಡಿದ್ರೆ ಅದು ಯಾರೋ ಆ ಏನೋ ಎಂತ ಮಂಜುನಾಥ್ ಗೌಡ ಅಂತ ಹೇಳೋರು ಒಬ್ರು, ಸುನೀಲ್ ಅಂತ ಹೇಳುವಂಥವ್ರು ಒಬ್ರು, ಅಲ್ಲಿ ಉಳಿದವ್ರಿಗೆಲ್ಲರಿಗೂ ಮುಜುಗರ ಆಗುವಂಗೆ ಏನೋ ನಾನು ಆರೋಪಿನ ಸರ್, ನಾನು ಸಾಕ್ಷಿ ಹೇಳಕ್ಕಲ್ವ ಬಂದಿರೋದು, ನೀವು ಆರೋಪಿ ತರ ನಡೆಸ್ಕೋತಾ ಇದ್ದೀರಲ್ಲ ಅಂತಂದ್ರೆ, ನಾನು ಹೇಳಿದ್ದಕ್ಕಷ್ಟೇ ಉತ್ತರ ಕೊಡಮ್ಮ, ಜಾಸ್ತಿ ನೀವು ಮಾತಾಡೋದು ಬೇಡ, ನಾವು ಕೇಳ್ತಾ ಇರ್ತೀವಿ, ನೀವು ಹೇಳ್ತಾ ಇರು. ಈ ರೀತಿ ಏನೋ ಹೇಳಿದ್ರೆ ಇನ್ನೇನೋ ಡಿಕ್ಟೇಟ್ ಮಾಡೋದು, ಹಂಗಲ್ಲ ಸರ್ ನಾನು ಹೇಳಿದ್ದು ಅಂದ್ರೆ, ನೀನು ಹೇಳ್ತಾ ಇರಮ್ಮ, ನನ್ಗೆ ಗೊತ್ತು ನಾನು ಏನೋ ಮಾತಾಡ್ಲಿಕ್ಕೆ ನೀವು ಬರ್ಸ್ಲಿಕ್ಕೆ ಅಂತ ಅನ್ನೋದು. ಈ ರೀತಿ ತುಂಬಾ ಇರಿಟೇಷನ್ ಮಾಡಿ ಅವರ ಅಂತರ್ಶಕ್ತಿನೇ ಹುದುಗೋಗ್ಬೇಕು. ಯೋಚನೆ ಮಾಡಿ, ಊಟನೂ ಮಾಡ್ದೇನೆ ಆ ಅಮ್ಮ ಅವತ್ತೆಲ್ಲ ಕಾಲ ಕಳೆದಿದ್ದಾರೆ ಅಂತಂದ್ರೆ ಅವ್ರಿಗೆ ಎಷ್ಟು ನೋವಾಗಿರುತ್ತೆ. ಮಧ್ಯ ಮಧ್ಯಾಹ್ನ ಅದೇನೋ ಸ್ವಲ್ಪ ಅನ್ನ ಅಂತ ಹೇಳುವಂಥದ್ದಕ್ಕೆ ಒಂಚೂರು ಏನೋ ಸಾಂಬಾರು ಅಂತ ಉಯ್ಕೊಂಡ್ ಬಂದ್ಬಿಟ್ಟು ಅದು ಕೊಡೋ ರೀತಿ ಇದೆಯಲ್ಲ ದಿನೇಶ್, ಅದು ಕೋ ಯಾರು ಸಜ್ಜನರು ಯಾರು ತಗತ್ತಾರೆ ಹೇಳಿ, ಹಸ್ಕೊಂಡು ಸಾಯ್ತಾರೆ ಬೇಕಾ.
ಸರ್, ಊಟನೂ ಕೊಡ್ಲಿಲ್ವಾ ಸರ್ ಅವರು? ಎಸ್ ಸರ್, ಎಸ್ ಸರ್, ನನಗೆ ಅರ್ಥ ಆಗತ್ತೆ.
ಹೇಳಿದ್ರಂತೆ, ನೋಡಪ್ಪ ನನ್ಗೆ ನಾನು ಒಂದ್ ದಿವ್ಸ ಊಟ ಇಲ್ಲದೆ ಇರಬಲ್ಲೆ, ಆದ್ರೆ ನಿನ್ ಕೆಲ್ಸ ನೀವು ಮಾಡಿ ನ್ಯಾಯಬದ್ಧವಾಗಿ, ನನ್ಗೆ ನಾನೇನ್ ಸತ್ತು ಹೋಗಲ್ಲ, ನನ್ಗೆ ಊಟ ಬೇಡ, ಈ ತರದ ಊಟ ನಾನು ಮಾಡಲ್ಲ ಅಂತ ಹೇಳಿ ಇವ್ರಿಗೆ ಸೆಲ್ಲಲ್ಲಿ ಊಟ ಕೊಡಂಗ್ ಕೊಟ್ಬಿಟ್ಟು ಬೀಗ ಹಾಕೊಂಡು ಹೊರಗಡೆ ಹೋದ್ರಂತೆ ಊರು ಊಟ ಮಾಡಕ್ಕೆ.
ಸ್ವಾಭಿಮಾನಿಗಳಲ್ವ ಸರ್ ಅವರು? ಹ್ಮ್
ಯಾರು ಮಾಡ್ತಾರೆ ಹೇಳಿ? ನಮ್ಮ ಸಂಸ್ಥೆಗೆ ಯಾರೇ ಬಂದ್ರು ನಾವು ಅವ್ರನ್ನ ಜೊತೆ ಕೂರ್ಸಿ ಊಟ ಮಾಡಿಸ್ತೀವಿ. ಪೊಲೀಸೇ ಬರ್ಲಿ, ಸಂತ್ರಸ್ತರು ಬರ್ಲಿ, ದೂರದಾರರೇ ಬರ್ಲಿ, ನಾವು ಅವ್ರಿಗೆ ಊಟ ಕೊಟ್ಟು ಅವ್ರಿಗೆ ಕಾಫಿ ಕೊಟ್ಟು ಅವ್ರಿಗೆ ಮೊದಲು ಅವ್ರಿಗೆ ಒಳ್ಳೇದೆರಡು ಮಾತಾಡಿದ್ಮೇಲೆ ಅವ್ರ ಅರ್ಧ ಸಮಸ್ಯೆಗಳು ಬಗೆಹರಿದು ಹೋಗ್ತವೆ. ಹ್ಮ್ ಈ ತರ ಇದ್ದಾಗ ನಮ್ಮಲ್ಲಿ ನಾವು ಸಂಸ್ಥೆ ನಡೆಸುವಂತವ್ರು ನಾನು ಹೇಳ್ತಾ ಇರೋದು, ಒಂದು ರೂಪಾಯಿ ಅವ್ರದ್ದು ಖರ್ಚಾಗಂಗಿಲ್ಲ ನಮ್ಮ ಸಂಸ್ಥೆಗೆ.
ಹೌದು
ದೂರ್ ಕೊಡ್ ದೂರ್ ಕೊಡಕ್ ಬಂದಂತವ್ರು. ಹ್ಮ್ ನಾನು ಹೇಳ್ತಾ ಇರೋದು ಈ ತರ ಸರ್ಕಾರಿ ವ್ಯವಸ್ಥೆ ಹಿಂಗ ಆಗ್ಬಿಟ್ರೆ ನನಗೆ ಅಯ್ಯೋ ಅಂತ ಅನ್ಸ್ತು. ಮತ್ತೆ ನಾವು ಆ ಎಲ್ಲೋ ಒಂದ್ ಕಡೆ ಇವ್ರಿಗೆ ನ್ಯಾಯ ಕೊಡ್ಸಕ್ಕಾಗದ, ಸತ್ತೋದವ್ರಿಗೆ ಬಿಡಿ, ಬದುಕದವ್ರಿಗೆ ನ್ಯಾಯ ಕೊಡ್ಸಕ್ಕ ಹೋರಾಟ ಮಾಡುವಂತ ಸ್ಥಿತಿ ಬಂತಲ್ಲ ಅಂತ ನನಗೆ ಬಹಳ ಬೇಸರ ಆಯ್ತು.
ಸಲ ಇವ್ರು ಇವ್ರ ಸಾಕ್ಷಿದಾರರನ್ನ ಅಥವಾ ವಿಷಲ್ ಬ್ಲೋವರ್ಸ್ ಅನ್ನ ಇವ್ರು ಏನಂತ ಅರ್ಥ ಮಾಡ್ಕೊಂಡಿದ್ದಾರೆ ಸರ್? ಇನ್ನು
ಇಲ್ಲ, ಇವರು ಕೆಲವರಿಗೆ ನಾನು ಇಡೀ ಟೀಮನ್ನ ದೂಷಿಸ್ಲಾರೆ. ಯಾಕೆಂತಂದ್ರೆ ಎಸ್ ಐ ಟಿ ಬಗ್ಗೆ ನಮಗೆ ನಂಬಿಕೆ ಇನ್ನೂ ಇದೆ. ಎಸ್ ಐ ಟಿ ಅಂತಂದ್ರೆ ನಾನು ತುಂಬಾ ಸ್ಪೆಷಲ್ ಆಗಿ ತಿಳ್ಕೊಂಡಿದ್ದೀನಿ. It is special investigation team ಅಲ್ವಾ?
ಹೌದು
ಈಗ ಅದನ್ನ ನಾವೇ ಕೇಳಿ ಕೇಳಿ ಬಯಸಿ ಬಯಸಿ ತರ್ಸ್ಕೊಂಡಿರೋದು.
ಹೌದು ಹೌದು ಸರ್.
ಹಾಗಾಗಿ ಅದನ್ನ ನಾವೇ ಬೈಯುವಂಥದ್ದು ಅದು ಸರ್ವತ್ರ ಸಾಧು ಅಲ್ಲ. ಹಾಗಾಗಿ ಅದ್ರ ಬಗ್ಗೆ ನಮಗೆ ನಂಬಿಕೆ ಇರಬೇಕು, ಭರವಸೆ ಇರಬೇಕು. ಆಮೇಲೆ ಒಳ್ಳೆಯ ಅಧಿಕಾರಿಗಳು ಇದ್ದಾರೆ, ಮೊಹಂತಿ ಅಂತವರಿದ್ದಾರೆ, ಸೈಮನ್ ಇದ್ದಾರೆ. ಆದ್ರೆ ಅವರ ಉಪಸ್ಥಿತಿ ಬಹಳ ಮುಖ್ಯ ಆಗುತ್ತೆ ಅಲ್ಲಿ. ಅವರ ಉಪಸ್ಥಿತಿ ಇಲ್ಲದೆ ಅವರು ಎಲ್ಲೋ ದೂರದಲ್ಲಿದ್ರೆ ಏನಾಗುತ್ತೆ? ದೂರದಲ್ಲಿ ನೀವು ಒಂದು ಒಳ್ಳೆ ತೋಟನ ನಿಮ್ಮ ಕೆಟ್ಟ ಮಾಲಿಗಳ ಕೈಲಿ ಕೊಟ್ಟು ನೀವು ಪರದೇಶ ಸೇರ್ಕೊಂಡ್ರೆ ಅವನು ಇಡೀ ತೋಟನ ಹಾಳ್ಗೆಡವಿ ಇಟ್ಟಿರ್ತಾನೆ. ಅವನಿಗೆ ಬೇಕಾದಂಗೆ ಅವನು ಅದನ್ನ ಆಳ್ವಿಕೆ ಮಾಡಿಕೊಂಡು ಫುಲ್ ಲೂಟಿ ಮಾಡಿ ಇಟ್ಬಿಟ್ಟಿರ್ತಾನೆ.
ಹೌದು sir.
ಈಗ ಇಂತಹ ತನಿಖಾ ತಂಡಗಳ ತಂಡಗಳದ್ದು ಕಥೆಗಳು ಹಿಂಗಾಗ್ಬಿಡ್ತವೆ. ಅವ್ರಿಗೆ ನೂರ ಒಂದು ಜವಾಬ್ದಾರಿಗಳು ಪ್ರಣಬ್ ಮೊಹಂತಿ ಅವ್ರಿಗೆ ಇರ್ಬೋದು. ಆದರೆ this is also equally important.
Yes
ಇದು ಹತ್ತಾರು ವರ್ಷಗಳಿಂದ, ಹತ್ತಾರು ವರ್ಷ ಅಂತಂದ್ರೆ ನಿಯರ್ಲಿ ಸಿಕ್ಸ್ಟಿ ಇಯರ್ಸ್ ಜರುಗಿರಬಹುದಾಗಿರುವಂತಹ ಕೊಲೆಗಳು, ಅತ್ಯಾಚಾರಗಳು, ಅಸಹಜ ಸಾವುಗಳ ಸಮಗ್ರ ತನಿಖೆಗೋಸ್ಕರ ಒಂದು ವಿಶೇಷ ತಂಡವನ್ನ ಮಾಡಿರುವಾಗ, ಮತ್ತೆ ಇವತ್ತಿಂದ ಒಳ್ಳೆಯ ಈ ತನಿಖೆಯ ತನಿಖೆಯ ಒಂದು ವರದಿ ಬಂದ ಮೇಲೆ ಒಂದು ನಿರಾಳವಾಗಿ ಉಸಿರಾಡುವಂತಹ ಒಂದು ವಾತಾವರಣ ಆ ಜಾಗದಲ್ಲಿ ಆಯ್ತು ಅಂತಂದ್ರೆ ಅದಕ್ಕಿಂತ ದೊಡ್ಡ ಕಾಂಟ್ರಿಬ್ಯೂಷನ್ ಒಬ್ಬ ಅಧಿಕಾರಿಯ ಅಧಿಕಾರಾವಧಿಯಲ್ಲಿ ಜರುಗ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಅವರು ಕೊಡ್ಬೋದಾಗ ಅವರು they are gifted ಅಂತಾನೆ ಹೇಳ್ತಿದ್ದೀನಿ ಅಂತ. ಅಂದ್ರೆ ಈ ತರದ ಒಂದು ಅವಕಾಶ ಸಿಗುವಂಥದ್ದು.
yes sir yes sir.
ಇದನ್ನ ಇದನ್ನ ಅವರು ಕಳಪೆ ರೀತಿಯಲ್ಲಿ ಬಳಸಬಾರ್ದು ಯಾರೇ ಕೂಡ.
ಸರ್, ಒಂದು ಎರಡು ಇನ್ಸಿಡೆಂಟ್ ನಾನು ಹೇಳ್ಬಿಡ್ತೀನಿ ಸರ್. ಅಂದ್ರೆ ಇದಕ್ಕೆ ಪೂರಕವಾಗಿಯೇ ನಾನು ಕೇಳಿದಂಥದ್ದು ಎರಡು ಗಂಭೀರವಾದ ಇಶ್ಯೂಸ್.
ಹ್ಮ್
ಒಂದು, ಇಬ್ರು ದೂರುದಾರರು ಹೋದಂತ ಸಂದರ್ಭದಲ್ಲಿ ಅವ್ರಿಗೆ ಹೇಳ್ತಾರೆ, ಒಬ್ಬ ಡಿವೈಎಸ್ಪಿ ದರ್ಜೆ ಅಧಿಕಾರಿ ಮತ್ತೊಬ್ಬ ಇನ್ಸ್ಪೆಕ್ಟರ್ ಹೇಳ್ತಾರೆ, ಮನೆ ಮಠ ಎಲ್ಲ ಕಳ್ಕೊಂಡು ಹಾಳಾಗ್ ಹೋಗ್ತೀರಾ ನೀವು, ನಿಮ್ಗೆ ಯಾಕ್ರಿ ಬೇಕಿತ್ತು ಇದು ಅಂತ ಅವ್ರನ್ನ ಗದರುತ್ತಾರೆ.
ಹ್ಮ್
ಅವ್ರು ಇವತ್ತು ಹೈಕೋರ್ಟ್ ನಲ್ಲಿ ನಿಂತ್ಕೊಂಡಿದ್ದಾರೆ. ಅದು ಒಂದು.
ಹ್ಮ್ ಹ್ಮ್
ಇನ್ನೊಂದು, ಇನ್ನೊಬ್ರು ವಿಚಾರಣೆ ಮಾಡುವಂತ ಸಂದರ್ಭದಲ್ಲಿ ಅವ್ರೇನೋ ಬಾತ್ರೂಮ್ಗೇನೋ ಹೋಗಿ ಬರ್ತಿದ್ರು, ಸ್ವಲ್ಪ ಎರಡ್ ಮೂರ್ ಸಲ ಹೋಗಿ ಬಂದ್ರು ಅಂತ ಹೇಳಿ, ಏನ್ರಿ ನಿಮ್ ಮಾವನ್ ಮನೆ ಅಂತ ತಿಳ್ಕೊಂಡಿದ್ದೀರಾ ಅಂತ ಹೇಳಿ ಗದರಿ ಅವರು ಅದಕ್ಕೆ ಪ್ರೊಟೆಸ್ಟ್ ಮಾಡಿ ನಂತರ ಸಾರಿ ಕೇಳಿದ್ರು ಅನ್ನುವಂಥದ್ದು ಮಾಹಿತಿ. ಎರಡು ಘಟನೆಗಳು ಆಗಿದ್ದು.
ಹ್ಮ್
ಇವೆಲ್ಲ ಸಣ್ಣ ಪುಟ್ಟ ಘಟನೆಗಳು ಅಂತ ನಾವು ಏನು ಅನ್ಕೊಂಡ್ರು ಕೂಡ, ಆದ್ರೆ ಒಬ್ಬ ಮಹಿಳೆ ಸರ್, ಅರವತ್ನಾಲ್ಕು ವರ್ಷದ ಮಹಿಳೆ ಬಂದಾಗ ಅಷ್ಟು ದೂರಿಂದ ದೂರದಿಂದ ಟ್ರಾವೆಲ್ ಮಾಡ್ಕೊಂಡು ಬಂದಾಗ ಗಂಡಸರಾದ್ರೂ ಅಟ್ಲೀಸ್ಟ್ ಅಲ್ಲಿಯವರಾದ್ರೂ ಹೇಗೋ ಸಹಿಸ್ಕೊಂತಾರೆ, ಅವರನ್ನ ನಡೆಸ್ಕೊಳಕ್ ಒಂದು ರೀತಿ ಅಂತ ಇರುತ್ತಲ್ಲ ಸರ್.
ಹ್ಮ್ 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 ಇಲ್ಲ, ಮೊದಲನೇದಾಗಿ they have taken a very unscientific way to interrogate woman witness witness ಅಂದ್ರೆ ಲೇಡಿ ವಿಟ್ನೆಸ್ ಅನ್ನ ಇವರು ತನಿಖೆ ಮಾಡ್ಲಿಕ್ಕೆ ಅಥವಾ ಇಂಟ್ರೋಗೇಟ್ ಮಾಡಕ್ಕೆ, ಎನ್ಕ್ವೈರಿ ಮಾಡ್ಲಿಕ್ಕೆ ಒಬ್ರು ಲೇಡಿ ಆಫೀಸರ್ನ ಬಿಡಬೇಕು. ಫಸ್ಟ್ ಆಫ್ ಆಲ್ ಲೇಡಿ ಆಫೀಸರ್ನೇ ಇವರು ನಿಯೋಜಿಸ್ಬೇಕು ಲೇಡೀಸ್ ಜೊತೆಲಿ ಮಾತಾಡ್ಲಿಕ್ಕೆ.
ಹೌದು.
ಈ ಗಂಡಸರಿಗೆ ಗಂಡಸರ ಜೊತೆಯಲ್ಲಿ ಮಾತನಾಡಿ ಮಾತನಾಡಿ, ಈ ಅಪರಾಧಿಗಳ ಜೊತೆಯಲ್ಲಿ, ಆರೋಪಿಗಳ ಜೊತೆ ಮಾತನಾಡಿ ಮಾತನಾಡಿ ಅವರ ಜೀವನ ಪರ್ಯಂತ ಬರೀ ಇಂಥದ್ನೇ ಮಾತಾಡಿ ಮಾತಾಡಿ ಅಭ್ಯಾಸ ಆಗಿರುತ್ತೆ. ಹೆಂಗಸರು ಈಗ ಏನು ಬಹಳ ವಿಶೇಷವಾಗಿರ್ತಾರೆ ಅಂತಲ್ಲ, ನಮ್ಮ ಪೊಲೀಸಿಂಗ್ಗೆ ಸರಿ ಇಲ್ಲ ದಿನೇಶ್. ನಾನು ಹೇಳಲ್ಲ, it is not people friendly.
ಅಲ್ಲ ಸರ್, ಈ gender ಸೆನ್ಸಿಟಿವಿಟಿನೂ ಕೂಡ ಅರ್ಥ ಆಗದಷ್ಟು ನಮ್ಮ ವ್ಯವಸ್ಥೆ ದುರ್ಬಲ ಆಗೋಗಿದೆ.
ಮಾಡ್ತಾನೆ ಇರ್ತಾರೆ. ಕೆ ಪಿ ಎದಲ್ಲಿ ಏನ್ ಕೆಲಸ, ಕೆ ಪಿ ಎಲ್ಲಿ ದಿನ ನಡೀತಾ ಇರುತ್ತೆ. ಕರ್ನಾಟಕ ಪೊಲೀಸ್ ಅಕಾಡೆಮಿಯಲ್ಲಿ ನಾವು ಹೋಗ್ತೀವಿ. ಏನು ಅಂದ್ರೆ ಏನೋ ಬರ್ತಾರೆ, ಏನೋ ಮಾತಾಡ್ತಾರೆ, ಹೋಗ್ತಾರೆ ಅನ್ನೋ ಮಟ್ಟಕ್ಕೆ ತಗೊಂಡ್ರೆ ಈ ಎಮ್ಮೆ ಮೇಲೆ ಮಳೆ ಸುರಿದಂಗೆ. ನಾನು ಹೇಳ್ತಾ ಇದ್ದೀನಲ್ಲ, ನಾವು ಯಾವುದೇ ತರದ್ದು ಅವ್ರ ಬಗ್ಗೆ ರೆಸ್ಪೆಕ್ಟ್ ಇದೆ. Because ನಾವ್ ನಮ್ಮಂಥವ್ರಷ್ಟೇನೆ ಲಾ ಅಂಡ್ ಆರ್ಡರ್ನ ರೆಸ್ಪೆಕ್ಟ್ಫುಲ್ ಆಗಿ ನೋಡ್ತಾ ಇರೋದು, ನಾವು ಅದ್ರ ಪರವಾಗಿರುವಂಥವ್ರು ಆಗ್ತಾ ಇದೆಯಾ.
ಹೌದು ಸರ್,
ಹಂಗಾಗಿ ಅವ್ರನ್ನ ನಾವು ತಿದ್ದುವಂತ ಕೆಲಸನೂ ನಾವೇ ಮಾಡ್ಬೇಕಾಗ್ತದೆ. ದಿನ ಬೆಳಗಾಯ್ತು ಅಂದ್ರೆ ನಾವು ಅವ್ರನ್ನ ಅವಲಂಬಿಸಿರ್ತೀವಿ ನ್ಯಾಯಕ್ಕೋಸ್ಕರ.
ಹೌದು
ಇವ್ರದ್ದು ಕತೆ ಏನಾಗಿದೆ ಅಂತಂದ್ರೆ, ಈಗ ಜನರೇಷನ್ ಚೇಂಜ್ ಆಗ್ತಿದೆ, ಆ ಯುಗಗಳು ಬದಲಾವಣೆ ಆಗಿದೆ, ಆದ್ರೆ ಪೊಲೀಸಿಂಗ್ ಸಿಸ್ಟಮ್ ಬದಲಾವಣೆ ಆಗ್ತಿಲ್ಲ. ಮತ್ತೆ ಇದು ಯಾವುದೇ ಡಿಪಾರ್ಟ್ಮೆಂಟ್ ಚೇಂಜ್ ಆದ್ರೂ ಕೂಡ ಇದು ಒಂದು ಡಿಪಾರ್ಟ್ಮೆಂಟ್ ತನ್ನ ಅಧಿಕಾರವನ್ನ, ತನ್ನ ಸ್ಥಾನವನ್ನ ಹಂಚ್ಕೊಳಕ್ ತಯಾರಿಲ್ಲ. ಬೇಕಾದ್ರೆ ನೋಡಿ, ಬೇರೆ ಎಲ್ಲಾ ಡಿಪಾರ್ಟ್ಮೆಂಟು ಪೀಪಲ್ ಫ್ರೆಂಡ್ಲಿ ಆಗಿ ಮತ್ತೆ ಜನರ ಒಂದು ಸಹಭಾಗಿತ್ವದಲ್ಲಿ ತನ್ನ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತಾ ಇರುತ್ತೆ. ಇಲ್ಲಿ ಇವರು ಆ ಸ್ಥಳಕ್ಕೆ ಅಂಟ್ಕೊಂಡ್ಬಿಡ್ತಾರೆ. ಆ ಅಧಿಕಾರ, ಆ ದರ್ಪ ಅದಿದ್ರೇನೆ ಇವರು ಜನ ಕೇರ್ ಮಾಡೋದು, ಜನ ಬಗ್ಗೋದು, ಜನ ಸ್ವಲ್ಪ ಗಾಬರಿ ಆಗೋದು ಅಂತ ಅಂದ್ಕೊಂಡಿರ್ತಾರೆ. That is not the way. ಯಾರಿಗೆ ಮಾನಸಿಕ ಶಕ್ತಿ ಇರೋದಿಲ್ವೋ, ಅಂತಃಶಕ್ತಿ ಇರೋದಿಲ್ವೋ, ಜಾಣ್ಮೆ ಇರೋದಿಲ್ವೋ, ಅಥವಾ ವಿವೇಕ ವಿವೇಚನೆ ಕೆಲಸ ಮಾಡೋದಿಲ್ವೋ, ಅಲ್ಲಿ ಫಿಸಿಕಲ್ ಇದಕ್ಕೆ ಜಾಸ್ತಿ ಸ್ಕೋಪ್ ಕೊಡ್ತಾರೆ, ಬೈಗಳಕ್ಕೆ ಜಾಗ ಜಾಗ ಕೊಡ್ತಾರೆ. ಇದು ಹೆಂಗೆ ಅಂತಂದ್ರೆ, ಮನೆಯಲ್ಲಿ ಹೆಂಡತಿ ಏನೋ ಬೈದ್ಲು ಅಂತಂದ್ರೆ ಗಂಡ ಹಾಕೊಂಡು ತೆಚ್ಚುತ್ತಾನಲ್ಲ, ಅಂದ್ರೆ ಅವನಿಗೆ ಮಾತಿಗೆ ಮಾತು ಕೊಡೋ ಶಕ್ತಿ ಇರೋದಿಲ್ಲ, ಅಂದ್ರೆ ಲಾಜಿಕಲ್ ಆಗಿ ಗೆಲ್ಲಕ್ಕೂ ಬರೋದಿಲ್ಲ, ಪ್ರೆಸೆಂಟ್ ಮಾಡಕ್ ಬರೋದಿಲ್ಲ.
ಹೌದು ಸರ್, ಹೌದು
ಆವಾಗ ದರ್ಪ ಇಡ್ತಾನೆ, ಫಿಸಿಕಲ್ ವೈಲೆಂಟ್ ಇಳ್ತಾನೆ. ಅದೇ ತರ ನಮ್ಮ ಸಿಸ್ಟಮ್ ಆಗೋಗಿದೆ. ಬೇರೆ ದೇಶದಲ್ಲಿ ಹಿಂಗಿಲ್ಲ. ಬೇರೆ they advance ದೇಶಗಳನ್ನ ನಾನು ಹೇಳ್ತಿರೋದು, ಯಾವುದೋ ಪಕ್ಕ ಆಜುಬಾಜಲ್ಲಿರುವ ಏಷ್ಯನ್ ಕಂಟ್ರೀಸ್ ಎಲ್ಲ ನಾನು ಹೇಳ್ತಿರೋದು. ಬೇರೆ ಕಡೆ ಎಷ್ಟು ಉತ್ತಮವಾದ ಪೊಲೀಸಿಂಗ್ ಇದೆ. ಹೋಗ್ತಾ ಇರ್ತಾರಲ್ಲ ಇವರು, ಅದನ್ನ ನೋಡ್ಕೊಂಡ್ ಬರಕ್ಕೆ ಏನ್ ನೋಡ್ತಾರೆ? ಒಳ್ಳೆ ಅಧಿಕಾರಿಗಳು ಹೋಗ್ತಾರಪ್ಪ, ಹೋಗಿ ಎಲ್ಲ ನೋಡ್ಕೊ ಏನ್ ನೋಡ್ಕೊಂಡ್ ಬರ್ತಾರೆ? ಪೊಲೀಸಿಂಗ್ ನೋಡ್ಕೊಂಡ್ ಬರ್ತಾರಾ ಅಥವಾ ಅಲ್ಲಿ ಇದೆಲ್ಲ ಮಜಾ ಮಾಡ್ಕೊಂಡ್ ಬರ್ತಾರಾ?
ಹೌದು ಸರ್.
ಹ್ಮ್ ಅಲ್ಲಿ ಆರೋಪಿಗಳನ್ನ ನಡೆಸ್ಕೊಳ್ಳೋದು ಬಹಳ ಡಿಗ್ನಿಫೈಡ್ ಆಗಿ ನಡೆಸ್ಕೊಳ್ತಾ ಇರ್ತಾರೆ. ಆರೋಪಿ ಅಷ್ಟೇ, ಅವನು ಅವನು ಅಪರಾಧಿ ಅಲ್ಲ ಅಲ್ಲಿ ತನಕ.
ಆರೋಪಿನ ಹಾಂ ಎಸ್ ಸರ್.
ಆರೋಪಿ ಆರೋಪಿಯನ್ನ ಹೆಂಗ್ ನಡ್ಸ್ಕೋಬೇಕು ಹಂಗ್ ನಡ್ಸ್ಕೊಳ್ತಾ ಇರ್ತಾರೆ. ಅವ್ರಿಗೆಲ್ಲ ವ್ಯವಸ್ಥೆಗಳನ್ನ ಮಾಡ್ತಿರ್ತಾರೆ. ಮತ್ತೆ ಅಷ್ಟೇ ಸೈಂಟಿಫಿಕ್ ಆಗಿ ಇಂಟರೋಗೇಟ್ ಮಾಡಿ ಸತ್ಯಗಳನ್ನ ಹೊರಗೆ ತೆಗಿತಾರೆ. ಹ್ಮ್
ಸರ್, ಈಗ ಎಸ್ ಐ ಟಿ ಫಾರ್ಮ್ ಆಗೋಕ್ಕಿಂತ ಮುನ್ ಮುಂಚೆನೆ ನಾವು ಎಸ್ ಐ ಟಿ ಆಗಬೇಕು ಅಂತ ಆಗ್ರಹ ಮಾಡ್ಕೊಂಡು ಒಂದು ಸಿವಿಲ್ ಸೊಸೈಟಿ ಎದ್ದು ನಿಂತ್ಕೊಂಡಿತ್ತು.
ಹ್ಮ್
ಎಲ್ಲರೂ ಕೂಡ ಒಂದು ಒಂದು ತನಿಖೆ ಆಗ್ಲಿ ಅಂತ, ಯಾರನ್ನೋ ತಗೊಂಡೋಗಿ ಜೈಲ್ಗೆ ಹಾಕಿ ಯಾರನ್ನೋ ಗಲ್ಲಿಗೆ ಹಾಕಿ ಅಂತ ಯಾರು ಕೇಳಿದ್ದಲ್ಲ.
ಯಾರು ಇಲ್ಲ.
ಇಷ್ಟು ಮ ಇಷ್ಟು ವರ್ಷಗಳಲ್ಲಿ ಈ ಥರದ್ದು ಆಗಿದೆ ಅಂತ ಅಷ್ಟು ಚರ್ಚೆ ನಡೀತಾನೆ ಇದೆ, ಅಷ್ಟು ಪ್ರಕರಣಗಳಾಗಿದ್ದಾವೆ.
ಹ್ಮ್
ಈ ಮಧ್ಯ ಒಬ್ಬ ಚಿನ್ನಯ್ಯ ಅನ್ನುವಂಥ ವ್ಯಕ್ತಿ ಬಂದ ಈ ಟೈಮಲ್ಲಿ ಅಟ್ಲೀಸ್ಟ್ ಒಂದು ಎಸ್ ಐ ಟಿ ಆಗ್ಲಿ, ಒಂದೆಲ್ಲ ಎಲ್ಲಾ ಸತ್ಯಗಳು ಹೊರಗೆ ಬರ್ಲಿ ಅಂತ ನಾವೆಲ್ಲ ಆಸೆ ಪಟ್ವಿ.
ಹ್ಮ್
ಆಮೇಲೆ ಎಸ್ ಐ ಟಿಯನ್ನ ನೀವು ಹೇಳ್ದಂಗೆ ನಾವು ಮೊದಲಿಂದ ಕೂಡ ಬೆಂಬಲಿಸ್ಕೊಂಡೇ ಬಂದಿದ್ದೀವಿ. ಯಾಕೆಂದ್ರೆ ಅದು ನಾವು ನಾವು ಬಯಸಿ ತಂದ್ಕೊಂಡಂಥದ್ದು, ನಾವು ಆಸೆ ಪಟ್ಟು ಇದಾಗ್ಬೇಕು ಅಂತ ನಾವು ಅನ್ಕೊಂಡಿದ್ದು.
ಹ್ಮ್ ಹ್ಮ್
ನೀವು ಹೇಳ್ದಂಗೆ ಪ್ರಣಬ್ ಮೊಹಂತಿ ಅಂತವರು ಅತ್ಯಂತ ದಕ್ಷರು, ಪ್ರಾಮಾಣಿಕರು, ಮತ್ತೆ ಅವ್ರಿಗೆ ಒಂದು ಒಂದು ಇಂಟಿಗ್ರಿಟಿ ಇದೆ, ಅದನ್ನು ಕೂಡ ನಾವು ಹೇಳ್ಕೊಂಡೇ ಬಂದಿದ್ದೀವಿ. ಬಟ್ ಕೆಳ ಹಂತದಲ್ಲಿ ಏನೇನ್ ಆಗ್ತಾ ಇದೆ ಅಂತ ಈಗ ನೀವು ಹೇಳ್ತಿರೋ ಉಲ್ಲೇಖ ಮಾಡ್ತಿರುವಂತ ಮಂಜುನಾಥ್ ಗೌಡ ಅವ್ರ ಬಗ್ಗೆ ಹಿಂದೆ ಕೂಡ ಬೇರೆ ಬೇರೆ ಆರೋಪ ಎಲ್ಲ ಇತ್ತು.
ಹ್ಮ್ ಹ್ಮ್ ಹೌದು. ಹ್ಮ್
ಈ ತರ ಆದಾಗ ಈ ಎಸ್ ಐ ಟಿ ಮೇಲಿನ ನಂಬಿಕೆ ಜನರಿಗೆ ಕುಸಿತ ಹೋಗಲ್ವಾ ಸರ್? ಇದು ಇದು ಬಹಳ ಸೀರಿಯಸ್, ಇದು ಅಡ್ರೆಸ್ ಮಾಡ್ಬೇಕಾದ ಇಶ್ಯೂ ಅಲ್ವಾ ಇದು ಅಂತ?
ಇದು it has become transparent. ಇದು ಊಹಾಪೋಹಗಳಿಂದ ಮೀರಿ ಬೆಳೆದು ಬಂದು ನಿಂತಿದ್ದಾರೆ. ಯಾಕೆ ಅಂದ್ರೆ ಪ್ರತಿ ಒಬ್ಬ ಮಾಮೂಲಿ ನಾಗರಿಕನು ಕೂಡ ಇದನ್ನ ನೋಡ್ತಿದ್ದಾನೆ ಇವತ್ತು. ಅನ್ಫಾರ್ಚುನೇಟ್ಲಿ ಅನ್ಫಾರ್ಚುನೇಟ್ಲಿ ಇವತ್ತು ಇದು ಬಹಿರಂಗ ಆಗ್ತಾ ಇರುವಂತ ಸತ್ಯ, ನಗ್ನ ಸತ್ಯ ಅಂತಾರಲ್ಲ, ಅನಾವರಣ ಆಗ್ತಾ ಇದೆ, ಬಯಲಾಗ್ತಾ ಇದೆ, ಬೆತ್ತಲಾಗ್ತಾ ಇದೆ, ಯಾವ ಪದನಾದ್ರೂ ಬಳಸಿ. ಇದು ಇವರುಗಳ ನಡವಳಿಕೆಗಳು. ಇವರಿಗೆ ಕೆಲವು ಅಧಿಕಾರಿಗಳಿಗೆ ಇದು ಸರಿಯಾದ ರಾಜಮಾರ್ಗದಲ್ಲಿ ಹೋಗುವಂಥದ್ದು ಬೇಕಾಗಿನೇ ಇಲ್ಲ ಅಂತ ಅನ್ಸುತ್ತೆ, ಬೇಕಾಗಿನೇ ಇಲ್ಲ ಅಂತ ಅನ್ಸುತ್ತೆ. ಯಾಕೆ ನೀವು ಇಲ್ಲಿ ಸಾಧಾರಣ ಇವ್ರು ಕೇಳ್ತಾರೆ, ಯಾವ್ದೋ ಪೋಕ್ಸೋ ಕೇಸು ಕೆಲವು ಅಧಿಕಾರಿಗಳು ಪೊಲೀಸ್ ಸ್ಟೇಷನ್ ಉದಾಹರಣೆಗೆ ಹೋದ್ರೆ ಅವರು ಯಾಕ್ರಿ ಬರಕ್ ಹೋಗ್ತೀರಾ ಇದನ್ನೆಲ್ಲ ತಕೊಂಡು, ಹುಡುಗಿ ಮಾನ ಮರ್ಯಾದೆ ಹೋಗುತ್ತೆ, ಮನೆ ಮರ್ಯಾದೆ ಹೋಗುತ್ತೆ, ಅವಳು ಮದುವೆ ಆಗ್ಲಿಕ್ಕೆ ಯಾರು ಬರ್ತಾರೆ, ಏನ ನೋಡಿ ಸುಮ್ನೆ ಇದೆ ಈಗ ಅವ್ನ ಶಿಕ್ಷೆಗಳು ಹಾಕ್ಬಿಟ್ರೆ ಎಲ್ಲ ಬಂದ್ಬಿಡುತ್ತಾ, ಏನೋ ಅಷ್ಟಿಷ್ಟು ಮಾಡ್ತಾರೆ, ಇಂತಹದ್ದು ಹೇಳುವಂತ ಅಧಿಕಾರಿಗಳು ಕೂಡ ಇದ್ದಾರೆ. ಅದೇ ತರ ಭಯ ಬೀಳಿಸುವಂತವ್ರು ಇದ್ದಾರೆ. ಬೇರೆ ಬೇರೆ ತರ ಟೆಕ್ನಿಕ್ಸ್ ಯೂಸ್ ಮಾಡಿ ಅಲ್ಲೂ ವಸೂಲಿ ಮಾಡಿ ಇಲ್ಲಿ ವಸೂಲಿ ಮಾಡಿ ಇದೇ ತರದ ಚಾಳಿ ಮಾಡ್ಕೊಂಡು ಬಂದಂತವರೇ ಆಗಿದ್ರೆ ಎಸ್ ಐ ಟಿಲಿದ್ರೇನು, ಸಿ ಬಿ ಐಲಿದ್ರೇನು, ಸಿ ಐ ಡಿಲಿದ್ರೇನು, ಇವ್ರು ಚಾಳಿ ಬಿಡ್ತಾರ? ಹಾಗಾಗಿ team is also very important. ಒಂದು ಯಾರು ಅದರ ಲೀಡರ್ ಮಾತ್ರ ಅಲ್ಲ, ಲೀಡರು ಯಾವ ಎಲ್ಲ ಸಂದರ್ಭದಲ್ಲಿ ಅಲ್ಲಿ ಇರೋದಿಲ್ಲ, ಇಲ್ಲಾಂದ್ರೆ ಇರ್ಬೇಕಲ್ಲಿ ಲೀಡರ್. ಅದೇ ಸ್ಥಳದಲ್ಲಿ ಇದ್ದು ಇವ್ರ ಕಡೆಯಿಂದ ಕೂಲಿ ಮಾಡಿಸ್ಬೇಕು. ಕೂಲಿ ಅಂತೀನಿ ನಾನು, ಇವ್ರ ಕಡೆಯಿಂದ ಕೂಲಿ ಮಾಡಿಸ್ಬೇಕು. ಇವ್ರಿಗೆ ಇಂಡಿಪೆಂಡೆಂಟ್ ಆಗಿ ಕೆಲಸಗಳನ್ನ ನಿಗು ನಿಭಾಯಿಸುವಂತಹ ಕೆಪಾಸಿಟಿ ಇಲ್ಲ ದಿನ.
ಎಸ್ ಸರ್.
ನಿಭಾಯಿಸಕ್ಕೆ ಕೆಪಾಸಿಟಿ ಇಲ್ದಿದ್ದಾಗ they remain as labours. ಅವ್ರಿಗೆ ನಾಯಕರು ಹೆಂಗಾಗ್ತಾರೆ? ಅಲ್ಲಿ ಮೊಹಂತಿ ನಿಂತ್ಕೋಬೇಕು, ಸೈಮನ್ ಅವ್ರು ನಿಂತ್ಕೋಬೇಕು. ಅವ್ರು ನಿಂತ್ರೆ ಕೆಲಸ ಮಾಡ್ತಾರೆ, ಸರಿಯಾಗಿ ಸರಿಯಾಗಿ ನಡ್ಕೊಳ್ತಾರೆ. ಹ್ಮ್ ನಾ ಹ್ಮ್
ಅಲ್ಲ ಸರ್ ಸರ್ ಈಗ ನಿಂತ್ಕೊಬೇಕು ಸರಿ. ಈಗ ನೋಡಿ ಸರ್, ಅನುಚೇತ್ ಅವರು ನಂಬರ್ ಟೂ ಆಫೀಸರ್ ಇದ್ರು ಅಲ್ಲಿ, ಡಿ ಐ ಜಿ ರ್ಯಾಂಕಿನ ಆಫೀಸರು.
ಹ್ಮ್
ಅವರು ಯಾವುದೋ ಸೆಮಿನಾರ್ಗೋ ಏನ್ಗೋ ಹೋದ್ರು, ಅಮೆರಿಕಕ್ಕೆ ಹೋದ್ರು, ಮತ್ತೆ ಅವ್ರು ವಾಪಸ್ ಬಂದ ಹಂಗೆ ಕಾಣ್ತಾನೆ ಇಲ್ಲ.
ಬಂದ್ ಹ್ಮ್
ಮತ್ತೆ ಇನ್ನೊಬ್ರು ಲೇಡಿ I I P S ಆಫೀಸರ್ನ ಹಾಕಿದ್ರು, ಅವರು ವಾಪಸ್ ಹಿಂದೆ ಸೇರಿದ್ರು, ಆ ಜಾಗನ ಯಾರು ರೀಪ್ಲೇಸ್ ಮಾಡ್ಲೇ ಇಲ್ಲ.
ಇಲ್ಲ. ಹ್ಮ್
ಇಲ್ಲಿ ಹೆಣ್ಣು ಮಕ್ಕಳ ಮೇಲೆ ನಡೀತಾ ಇರುವಂತ ನಡೆದಿರುವಂತ ಘಟನೆಗಳನ್ನು ಸೇರಿಸ್ಕೊಂಡು ಅದನ್ನು ಮುಖ್ಯವಾಗಿ ಅದನ್ನು ಕೂಡ ಹೆಣ್ಮಕ್ಳ ಮೇಲಿನ ದೌರ್ಜನ್ಯ ಪ್ರಕರಣಗಳ ತನಿಖೆ ಆಗ್ತಿರೋದು.
ಹೌದು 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 ಹೌದು.
ಒಬ್ಬ lady I P S officer ಇದ್ರ ಬರೋದಕ್ಕೆ ತಯಾರಿಲ್ವಾ? ಸರ್ಕಾರಕ್ಕೆ ಒಂದು ನೇಮಕ ಮಾಡೋಕ್ಕೂ ಆಗ್ತಾ ಇಲ್ವಾ? ಏನ್ ನಡೀತಿದೆ ಸರ್ ಇದು? ಅಂದ್ರೆ ಎಸ್ I ಟಿನ ಇದು ಮಾಡಿಬಿಟ್ಟು ಬಿಟ್ಬಿಟ್ಟಿದೆ ಸರ್ಕಾರ ಅಂತ ಅಂದ್ರೆ ಏನಾರು ಇದು ಅದ್ರ ಬಗ್ಗೆ ಏನ್ ಕಿಂಚಿತ್ತು ಕಾಳಜಿನೇ ಇಲ್ವಾ ಅಂತ.
ಇಲ್ಲ ಅದು ಇಲ್ಲ ಇಲ್ಲ ನಾನು ಇವಾಗ ನಾಳೆಲ್ಲ ನಾಡಿದ್ದು ಇನ್ನೊಂದೆರಡು ದಿವಸದಲ್ಲಿ ಮಹಿಳಾ ಆಯೋಗದವ್ರನ್ನು ಕೂಡ ಆಗ್ರಹಿಸ್ತಾ ಇದ್ದೀನಿ. ಈ ಮಹಿಳೆಯರಿದ್ದಾರೆ, ದೂರು ಸಾಕ್ಷಿ ಮಹಿಳೆ, ಸಾಕ್ಷಿ ದೂರುದಾರ ಮಹಿಳೆಯರಿದ್ದಾರೆ, ಅವ್ರನ್ನ ಜೊತೆಲಿ ಕರ್ಕೊಂಡು ಹೋಗಿ ಅವ್ರ ಕಡೆಯಿಂದ ದೂರನ್ನ ಆಯೋಗಕ್ಕೆ ಸಲ್ಲಿಸ್ತಾ ಇದ್ದೀವಿ. ಯಾಕೆ ಅಂತಂದ್ರೆ ಇದು ಹಿಂಗೆ ಬಿಡ್ಲಿಕ್ಕಾಗಲ್ಲ. ಎರಡನೇದು, ಎಸ್ ಐ ಟಿಯಲ್ಲಿ ಒಬ್ರು ದಕ್ಷವಾಗಿ ಹೆಣ್ಣು ಮಕ್ಕಳನ್ನ ಹೆಣ್ಣು ಮಕ್ಕಳ ಇಶ್ಯೂಸ್ನ ಹ್ಯಾಂಡಲ್ ಮಾಡುವಂತಹ ಹಿರಿಯ ಅಧಿಕಾರಿ, ಎಲ್ಲ ಮಹಿಳಾ ಅಧಿಕಾರಿಗಳು ಇರುವಂಗೆ ಮಾಡ್ ಮಾಡಿ ಮೇಡಮ್ ಅಂತ ಒಂದು ಒಂದು ಅಹವಾಲು ಇಡ್ತಾ ಇದ್ದೀವಿ. ಈ ಸರ್ಕಾರಕ್ಕೆ ನಿಮ್ಮ ಕಡೆಯಿಂದನೂ ಕೂಡ ಒಂದು ಒಂದು ಆಗ್ರಹವನ್ನ ಮಾಡಿ ನಮ್ಮ ಕಡೆಯಿಂದ. ಏನು ಅಂತಂದ್ರೆ it's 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 not fair. ಹೆಣ್ಣು ಮಕ್ಕಳ ವಿಚಾರವಾಗಿ ಗಂಡಸರೆಲ್ಲ ಸೇರ್ಕೊಂಡು ಮಾಡುವಂಥದ್ದು ಒಂದು ತನಿಖೆ ಆಗಲ್ಲ. ಅಲ್ಲಿ ಹೆಣ್ಣು ಮಕ್ಕಳು ಕೂಡ ಇರ್ ಇರ್ಬೇಕಾಗತ್ತೆ, ಹೆಂಗಸರು ಇರ್ಬೇಕಾಗತ್ತೆ. ಅಂದ್ರೆ ಆ ಅಲ್ಲಿ ಅದೇನು ರಾಜಕೀಯ ಪಕ್ಷ ತರದಲ್ಲ ನಾನು ಹೇಳ್ತಾ, ಆಳ್ವಿಕೆ ಎಲ್ಲ ಹೇಳ್ತಾ ಇರೋದು. ಎಷ್ಟೋ ಸುಪ್ತವಾಗಿರೋ ವಿಚಾರಗಳನ್ನ ಗಂಡಸರು ಅರ್ಥ ಮಾಡ್ಕೊಳಕ್ ಆಗಲ್ಲ,
ಆಮೇಲೆ ಹೆಣ್ಮಕ್ಳು ಓಪನ್ ಅಪ್ ಆಗಿ ಮಾತಾಡಕ್ಕೂ ಆಗಲ್ಲ ಗಂಡಸ್ರ ಹತ್ರ ಎಲ್ಲಾ ವಿಷಯಗಳನ್ನ.
ಹೆಣ್ಣು ಮಕ್ಕಳು ಓಪನ್ ಅಪ್ ಆಗಿ ಮಾತಾಡಕ್ ಆಗಲ್ಲ unless you are trained counsellor.
S
ಒಬ್ರು ಒಳ್ಳೆ, ನಾವು ಮಾತಾಡ್ತೀವಿ, ನಾನು ಮೂವತ್ತಾರು ವರ್ಷ ಹೆಂಗಸ್ರ ಜೊತೆನೆ ಮಾತಾಡ್ತಾ ಬಂದಿರೋನು.
ಅಲ್ಲ, ಆ ಸೆನ್ಸಿಬಿಲಿಟಿ ಇವ್ರಿಗೆ ಇರ್ಬೇಕಲ್ಲ ಸರ್.
ಹಾ, ಯಾಕೆ ಅಂದ್ರೆ ನಾವಿಲ್ಲ ಅಂದ್ರೆ ಅವ್ರು ಬರುವುದೂ ಇಲ್ಲ ಸಂಸ್ಥೆಗೆ. ನೀವೇ ನಿಮ್ಮ ಹತ್ರನೇ ಮಾತಾಡ್ಬೇಕು ಸರ್ ಅಂತ ಅಂತಾರೆ. ಲೇಡಿ ಕೌನ್ಸಿಲರ್ಸ್ ಇದ್ರು ಅವ್ರ ಹತ್ರ ಹೋಗಲ್ಲ. ಯಾಕೆ ಅಂತಂದ್ರೆ that is a gift ನನ್ಗೆ ಇರುವಂತದ್ದು. ಎರಡನೇದು ನನ್ನ ನಂಬಿಕೆ ಅದು ಉಳಿಸ್ಕೊಂಡು ಬಂದಿರ್ತೀವಿ. ಮಾತಾಡಕ್ ಬರುತ್ತೆ ನನಗೆ, ಅವ್ರನ್ನ ಮಾತಾಡ್ಸಕ್ ಬರುತ್ತೆ, ಸತ್ಯ ತೆಗಿಲಿಕ್ ಬರುತ್ತೆ ಹೊರಗಡೆ. ಹೀಗೆ ಈ ಕೆಲವು ಈ ಕ್ರೂಡ್ ಆಗಿ ಟ್ರೈನಿಂಗ್ ತಗೊಂಡು ಬಂದಂತ ಅಧಿಕಾರಿಗಳು, ದರ್ಪವನ್ನಷ್ಟೇ ಪ್ರದರ್ಶನ ಮಾಡ್ಕೊಂಡು ಬಂದಂತ ಅಧಿಕಾರಿಗಳು, ಇವರು ಮನುಷ್ಯರನ್ನ ಮನುಷ್ಯರಾಗಿ ನೋಡ್ಲಿಕ್ಕೆ ಕಲ್ತಿರುವುದಿಲ್ಲ ಇವರು.
ನಾವು ಆರೋಪಿಗಳನ್ನು ಕೂಡ ಮಾತನಾಡಿಸಿ ಅದ್ರ ಅವರಿಂದ ಹೊರಗೆ ಇದನ್ನು ತೆಗೆಯುವಂತಹ ಮಾಹಿತಿಯನ್ನು ಸಂಗ್ರಹ ಮಾಡುವಂತಹ ಸ್ಕಿಲ್ ಅನ್ನ ಎಸ್ ಐ ಟಿಲಿ ಇರ್ಬೇಕಲ್ವಾ ಪ್ರತಿಯೊಬ್ಬ ಅಧಿಕಾರಿಗೆ, ಪ್ರತಿಯೊಬ್ಬ ಸ್ಟೇಕ್ ಹೋಲ್ಡರ್ಗೆ, ಪ್ರತಿಯೊಬ್ಬ ದಫೇದಾರ್ನಿಂದ ಹಿಡಿದು ಪೇದೆಯಿಂದ ಹಿಡಿದು ಅದರ ಮೇಟಿ ತನಕ ಇರ್ಬೇಕಲ್ವಾ?
ಹೌದು ಸರ್, ಹೌದು.
ಬಟ್ ಇಲ್ಲಿ ಅದೊಂದು ನ್ಯೂನ್ಯತೆಗೆ ಎದ್ದು ಕಾಣ್ತಾ ಇದೆ. ಮತ್ತೆ ಅಲ್ಲಿ ಮಹಿಳಾ ಅಧಿಕಾರಿಗಳು ಕಾಣ್ತಾ ಇಲ್ಲ. ಹ್ಮ್ ಇವ್ರಿಗೆ ಏನು ಅಂತ ಈಗ ನೋಡಿ, ಆ ಹೆಣ್ಮಕ್ಳು ಅವರು ಸತ್ಗಿತ್ತು ಹೋಗಿದ್ರೆ ಏನ್ ಮಾಡ್ತಾರೆ? ಊಟ ಮಾಡ್ದೇನೆ ಸುಗ್ ಶುಗರ್ ಇದೆಯಾ, ಬಿ ಪಿ ಇದೆಯಾ ನೋಡ್ಬೇಕಲ್ವಾ ದಿನೇಶ್?
Yes sir.
ಅವರು ಹಠಕ್ ಬಿದ್ದು ನಿಮ್ ಊಟನೂ ಬೇಡ ಏನೂ ಬೇಡ, ಈ ತರದ್ ಇದನ್ನ ಯಾರು ತಿಂತಾರೆ? ಮರ್ಯಾದಸ್ಥರು ತಿಂತಾರೇನ್ರಿ? ಹ
ಅಲ್ಲ, ಅವರ ಅವರ ಆ ಸ್ವಾಭಿಮಾನದ ಒಂದು ಪ್ರತಿರೋಧ ಇದೆಯಲ್ಲ ಸರ್, ಅದಕ್ಕೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು.
ಹ್ಮ್ ಹ್ಮ್ ಹೇಳಿದ್ರಲ್ಲ, ನಾನು ನಾನು ಸಾಯೋದಿಲ್ಲಪ್ಪ, ನಾನೇನು ಸಾಯಲ್ಲ, ಒಂದ್ ದಿವಸ ಹಸ್ಕೊಂಡಿರ್ತೀನಿ, ಆದ್ರೆ ಈ ತರದ ಊಟ ಬೇಡ ನನಗೆ ಅಂತ ಹೇಳಿದ್ದಾರೆ ಅವರು.
ಅದು ಅದನ್ನ ತೋರಿಸಿದ್ದಾರೆ ಅವ್ರು. ಅವ್ರು ಏನು ಅವ್ರು
ನಾನು ಇದನ್ನ ಮೋಹಂತಿ ಅವರಿಗೆ ಮಾತನಾಡ್ಸಿದ್ದೀನಿ ಅವ್ರ ಕಡೆಯಿಂದ. ಹೋಗಿ ಬಂದ ಮೇಲೆ ನನ್ನ ಹತ್ರ ಹೇಳದ್ಮೇಲೆ ನೀವು better you call Pranab Mohanty ಅವರು, ತುಂಬಾ ಒಳ್ಳೆ ಆಫೀಸರ್ ಇದ್ದಾರಮ್ಮ, ನಾನು ನಂಬರ್ ತಗೊಳ್ಳಿ ಅಂತೇಳಿ ನಂಬರ್ ಕೊಟ್ಟು ಮಾತಾಡ್ಸಿದ್ದೀನಿ.
ಹಾಂ
ಅವ್ರಿಗೂ ಬೇಸರ ಆಗಿದೆ ಅಂತೆ. ಆಯ್ತು, ನೀವು ಹೇಳೋದು ನಂಗೆ ಅರ್ಥ ಆಗುತ್ತೆ, ನೆಕ್ಸ್ಟ್ ನಾನು ಅರ್ಜ ತುಂಬಾ ಹತ್ರದಲ್ಲಿ ಹೋಗ್ತಾ ಇದ್ದೀನಿ, ಅವಾಗ ನಿಮ್ಮನ್ನ ಕರ್ಸ್ಕೊಳ್ತೀನಿ ಅಂತ ನಾನು ಹೇಳಿದಾರಂತೆ ಅಂತೆ. ಆದ್ರೆ ಅದ ಮೋಹಂತಿ ಅವರು ಅದನ್ನ ಸೀರಿಯಸ್ ಆಗಿ ನೋಟ್ ಮಾಡ್ಕೋಬೇಕು. ತಮ್ಮ ಟೀಮಲ್ಲಿರುವಂತ ಈ ದರಿದ್ರಗಳನ್ನ ಮೊದಲು ತೆಗೆದು ಹೊರಗಡೆ ಹಾಕ್ಬೇಕು. ಹೊಸಬ್ರನ್ನ ತಗೊಳ್ಳಿ, ಒಳ್ಳೆಯವ್ರು ಇಲ್ದು ಎಷ್ಟು ಜನ ಇದ್ದಾರೆ, ಎಷ್ಟು ಇದ್ದಾರೆ ಒಳ್ಳೆ ಒಳ್ಳೆ ಅಧಿಕಾರಿಗಳು ಎಷ್ಟಿದ್ದಾರೆ. ಇವರೇನಾ ಊರಿಗೊಬ್ರೇ ಪದ್ಮಾವತಿ ಅಂದಂಗೆ ಇವ್ರೊಬ್ರೇನಾ ಟೀಮಲ್ಲಿ ಕೆಲಸ ಮಾಡೋರು?
ಹೌದು
ಮಂಜುನಾಥ್ ಗೌಡ ಬಿಟ್ರೆ ಇನ್ಯಾರು ಇಲ್ವಾ ಅಲ್ಲಿ?
ಹೌದು ಸರ್, ಹೌದು
ಸುನಿಲ್ ಬಿಟ್ರೆ ಯಾರು ಇಲ್ವಾ? ಸೆನ್ಸಿಟಿವಿಟಿನ ಕಳ್ಕೊಂಡಂತವನು ಯಾವನೇ ಆಗಿರ್ಲಿ ಅವನನ್ನ ಇಂತಹ ತನಿಖಾ ತಂಡದಲ್ಲಿ ಇಟ್ಕೋಬಾರ್ದು. ಇದು ಒಂದು ಬ್ಲ್ಯಾ ಇದಾಗ ಮರ ಅವಮರ್ಯಾದೆ ತಂದಿಟ್ಬಿಡ್ತಾರೆ ಇಡೀ ಇದಕ್ಕೆ.
ಹೌದು ಹೌದು ಸರ್, ಹೌದು.
ಬರೀ ಟೀಮಿಗೆ ಮಾತ್ರ ಅಲ್ಲ, ಸರ್ಕಾರಕ್ಕೆ ತಂದಿಡುತ್ತೆ.
Suddi eighteen ಸದಾ ನಿಮ್ಮೊಂದಿಗೆ.